ಏನಿರುತ್ತೆ ಗೊತ್ತಾ? ಏ ಅವ್ರಿಗೇನು ಆರಾಮಾಗಿದ್ದಾರೆ ಏನಪ್ಪ? ಇಲ್ಲ, ಎಲ್ಲರ ಬೆನ್ನ ಹಿಂದೆ ಒಂದು ಕಥೆ ಇರುತ್ತೆ, ಒಂದು ಕಷ್ಟ ಇರುತ್ತೆ. ಆ ಕಷ್ಟವನ್ನ ಎದುರಿಸಿ ಮೆಟ್ಟು ನಿಂತು ಅದು ಇಲ್ಲದ ಹಾಗೆ ನಕ್ಕು ಬದುಕನ್ನ ಸವಾಲಾಗಿ ತಗೊಳ್ಳೋದೇ ಬದುಕು ಅಂತ ನಾ ಹೇಳೋದು. ಇಷ್ಟು ವರ್ಷದ ಇದರಲ್ಲಿ ಕಂಡುಕೊಂಡ ಮೂರ್ನಾಲ್ಕು ಸತ್ಯಗಳು: ಜೀವನ ಒಂದು ನಿತ್ಯೋತ್ಸವ. ಹಕ್ಕಿ ಹಾಡೋದು ಒಂದು ಸಂಭ್ರಮ, ಹೂ ಅರಳೋದು ಒಂದು ಸಂಭ್ರಮ. ಅದನ್ನ ನೋಡುವ ದೃಷ್ಟಿ ನಮಗೆ ಬರಬೇಕು. ಒಂದು ಪ್ರ ಇಷ್ಟು ಕೋಟಿ ಜನ ಇದ್ದಾರೆ ಅಂದರೆ ಅಷ್ಟು ಕೋಟಿ ಮನಸ್ಸುಗಳಿರುತ್ತೆ, ಅಷ್ಟು ಕೋಟಿ ಆಸೆ ಆಕಾಂಕ್ಷೆಗಳು, ಪರ ವಿರೋಧ ನಿಲುವುಗಳಿರುತ್ತೆ. ಆಯ್ತು, ನಿಮಗೆ ಸರಿ ಹೋದ್ರೆ ಒಪ್ಕೊಳ್ಳಿ, ಸರಿ ಹೋದ್ರೆ ಬಿಟ್ಟು ಹಾಕಿ, ಬಿಟ್ಟು ಹಾಕಿ ಆ್ಯಂಡ್ ನಗಣ. ಇದಿಷ್ಟು ನಾನು ತುಂಬ ನೇರವಾಗಿ ಕಲ್ತಿದ್ದು.